ಹಲೋ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಆಗಿ ಇವತ್ತಿನ ಲಾಗಲ್ಲಿ ಏನೇನಪ್ಪ ವಿಶೇಷ ಅಂತ ನಿಮ್ ಜೊತೆ ಎಲ್ಲಾನು ಶೇರ್ ಮಾಡ್ಕೋತೀವಿ ಯಾರು ನೋಡ್ಕೊ ನೋಡ್ತಿರ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೆ ಶೇರ್ ಮಾಡಿ ಲೈಕ್ ಮಾಡಿ ಫ್ರೆಂಡ್ಸ್ ಬನ್ನಿ ಇವತ್ತಿನ ದಿನ ಏನೇನಾಗುತ್ತೆ ಅಂತ ನೋಡೋಣ ಬಿಚ್ಚಿಲ್ಲ ನೋಡಿ ಡ್ರೆಸ್ ಬಿಚ್ಚಾ ಫೋನ್ ಬಿಚ್ಚೆ ನೋಡಿ ಇವಾಗ ಇವನು ಬ ಇದಕ್ಕೆ ಸ್ವೀಟ್ ಮಾಡೋಣ ಅಂತ ದ್ರಾಕ್ಷಿ ಗೋಡಂಬಿ ತಂದಿದ್ದಾರೆ ಅದನ್ನು ತಿಂತಾ ಇದ್ದಾನೆ ಡ್ರೆಸ್ ಚೇಂಜ್ ಮಾಡಿಲ್ಲ ಏನು ಇಲ್ಲ ಸ್ಕೂಲಿಂದ ಬಂದಿನ ಫ್ರೆಶ್ ಆಗಿಲ್ಲ ಅವನು ನೋಡಿ ನಾನು ಸ್ವೀಟ್ ಮಾಡೋಣ ಅಂತ ಇವರು ಹುಡುಗನ ಕರ್ಕೊಂಡು ಬರ್ತಾ ಇದ್ರಲ್ಲ ಅವಾಗ ತೊಗೊಂಡು ಬರೋಕ ಕೇಳಿದ್ದೀನಿ ನಾನು ಹಾಗೆ ಹುಡುಗರು ಬರಟ್ಟಿಗೆ ಸ್ವೀಟ್ ಮಾಡೋಣ ಅಂತಿದ್ದೆ ಇದ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ ಮಿಲ್ಕ್ ಬ್ರೆಡ್ ಸ್ವೀಟ್ ಮಾಡ್ತಾ ಇದ್ದೆ ಸಿಂಪಲ್ಲಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಇದೇನು ತೋರಿಸ್ತಾ ಇದ್ದಾಳಪ್ಪ ಅನ್ಕೋಬೇಡಿ ಇವಾಗ ಈ ಥರ ಬ್ರೆಡ್ ತೊಗೊಂಡ್ಬಿಟ್ಟು ಒಂದರಲ್ಲಿ ನಾಲ್ಕು ಪೀಸ್ ಮಾಡ್ಕೊಳ್ಳಿ ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ಥರ ಮಾಡ್ಕೊಳ್ಳಿ ನಾನು ಒಂದರಲ್ಲಿ ಈ ಥರ ನಾಲ್ಕು ಮಾಡ್ಕೊತಾ ಇದ್ದೀನಿ ಬೇಕಂದರೆ ನೀವು ಚಿಕ್ಕದ್ ಮಾಡ್ಕೋಬಹುದು ಇಲ್ಲ ಉದ್ದು ಲೆಂತಲ್ಲೂ ಮಾಡ್ಬೋದು ಇವಾಗ ಒಂದು ತವಾ ತಗೊಂಡಿದ್ದೀನಿ ನಾನು ಸ್ಟಿಕ್ ತವ ನಿಮ್ಮ ಹತ್ರ ಯಾವುದಿದ್ರೂ ಓಕೆ ಮತ್ತು ಒಂದು ಸೈಡ್ ಒಂದು ಸೈಡು ಬೇಗ ಆಗಲಿ ಅಂದ್ಬಿಟ್ಟು ಹಾಗೆ ಹಾಲು ಬಿಸಿ ಮಾಡೋಕೆ ಇದೆ ಇದು ಬೇಗ ಆಗುತ್ತೆ ಒಂದು ಇಪ್ಪತ್ತು ನಿಮಿಷದಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡೆ ನಾನು ಇವಾಗ ಈ ತವ ಇಟ್ಟಿದ್ನೆಲ್ಲ ಬಿಸಿ ಆಗಿದೆ ಅದರಲ್ಲಿ ತುಪ್ಪ ಹಾಕೊಂಡ್ಬಿಟ್ಟು ತುಪ್ಪದಲ್ಲಿ ತುಪ್ಪದಲ್ಲೇ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ ಇವಾಗ ಲೈಟಾಗಿ ಫ್ರೈ ಮಾಡ್ಕೋಬೇಕಿದು ಇವಾಗ ಈ ಥರ ನಿಧಾನಕ್ಕೆ ಆ ಕಡೆ ಈ ಕಡೆ ತಿರುವಿ ಹಾಕೋಬೇಕು ಫ್ರೈ ಆಗಿ ಜಾಸ್ತಿ ಒತ್ತಿಸ್ತರೂ ಚೆನ್ನಾಗಿರಲ್ಲ ಒಂದು ರೌಂಡ್ ಆಯಿತು ಫ್ರೈ ಇಷ್ಟ ಸಾಕು ಚೆನ್ನಾಗಿರುತ್ತೆ ನೋಡಿ ಕ್ರಿಸ್ಪಿಯಾಗಿರುತ್ತೆ ಮತ್ತೆ ಇದರಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋತೀನಿ ಏನೋ ತಗೋ ಇತ್ತು ತಗೋ ತಿನ್ನೋ ಆಗೋವರೆಗೂ ಕಾಯೋಲ್ಲ ಹುಡುಗರು ಅದೇ ಬೇಕಂತ ಇದು ನನಗ್ ಹಿಂಗೆ ಹೌದಾ ಏನೋ ಮನೇಲಿ ಅಡಿಗೆ ಮಾಡ್ತಾ ಇದ್ದಾಳೆ ಸ್ಮೆಲ್ ಇದೆ ನೋಡೋಣ ಬನ್ನಿ ಫ್ರೆಂಡ್ಸ್ ಏನು ಮಾಡ್ತಾ ಇದ್ದಾಳೆ ಅಂತ ಏನು ಮಾಡ್ತಾ ಇದ್ದೀಯ ಇದು ಇಂದ ಸ್ವೀಟ್ ಮಾಡ್ತಾ ಇದೀನಿ ಯಾವ ಥರ ಇದು ಹಿಂಗೆ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ಬಿಟ್ಟು ಅದು ಹೌದಾ ಆಮೇಲೆ ಹಾಕೋದು ಬ್ರೆಡ್ ಅಲ್ಲಿ ಏನೋ ಸ್ವೀಟ್ ಮಾಡ್ತಾ ಇದ್ದಂತ ನೋಡೋಣ ಅದ್ ಹೆಂಗ್ ಮಾಡ್ತಾಳೆ ಅಂತ ಅಂದ್ರೆ ಹಾಲು ಬಿಸಿ ಮಾಡಕ್ ಇಟ್ಟಿದೀನಿ ಸಕ್ಕರೆ ಹಾಕ್ತೀನಿ ಇವಾಗ ಸಕ್ಕರೆ ಹಾಕೋಣ ಬೇಯ್ತಾ ಇರೋ ಹಾಲಲ್ಲಿ ನೋಡ್ಬಿಟ್ಟು ಹಾಕೋಬೇಕು ಬೇಕಾದ್ರೆ ಆಮೇಲೆ ಹಾಕೋದು ಯಾಕಂದ್ರೆ ಜಾಸ್ತಿ ಸ್ವೀಟ್ ಆದರೆ ತಿನ್ನೋಕ್ಕಾಗಲ್ಲ ಹಂಗಾಗಿ ನಾನು ಸ್ಟಾರ್ಟಿಂಗ್ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ ಆಮೇಲೆ ಬೇಕಾದ್ರೆ ಹಾಕೋದು ಅಂತ ಹೇಳ್ಬಿಟ್ಟು ನೋಡಿ ಇವಾಗ ನಾನು ಬಾದಾಮ್ ಯಾವ ಥರ ಕಟ್ ಮಾಡ್ಕೋಬೇಕಂತ ತೋರಿಸ್ತೀನಿ ನಿಮಗೆ ಚಾಕಿಂದ ಕಟ್ ಮಾಡಿದ್ರೆ ಚಿಕ್ಕದು ದೊಡ್ಡದು ಸೈಜ್ ಬರುತ್ತಾ ಇರುತ್ತೆ ಇದ ಈ ತರದಲ್ಲಾದ್ರೆ ನೀಟಾಗಿ ಚೆನ್ನಾಗಿ ಬರುತ್ತೆ ತೆಳುವಾಗಿ ಒಂದೇ ಸೈಜ್ ಇರುತ್ತೆ ಇವಾಗ ಅದೊಂದು ಸೈಡ್ ಆಯಿತು ಫ್ರೈ ಎಲ್ಲವೂ ಫಿನಿಶ್ ಮಾಡಿದೆ ನಾನು ಇವಾಗ ಇದರಲ್ಲಿ ನೋಡಿ ಇವಾಗ ನಾನು ಒಂದು ಸ್ಪೂನ್ ಕಸ್ಟರ್ಡ್ ಮಿಲ್ಕ್ ತೊಗೊಂಡಿದ್ದೀನಿ ಪೌಡ್ರ್ ತೊಗೊಂಡಿದ್ದೀನಿ ಕಸ್ಟರ್ಡ್ ಪೌಡ್ರು ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ ನೀರಲ್ಲಾದರೂ ಅಷ್ಟೇ ಕೇಸರಿ ಇದ್ರೆ ಹಾಕೋದು ಕೇಸರಿ ಇಲ್ಲ ಹಂಗಾಗಿ ಇದೆ ನಾವು ಇದ್ದಷ್ಟರಲ್ಲಿ ಅಡ್ಜಸ್ಟ್ ಮನೇಲಿ ಎಷ್ಟಿರುತ್ತೆ ಐಟಮ್ ಅದರಲ್ಲೇ ಮಾಡ್ತಾ ಇದ್ದೀನಿ ಇದು ಏನಕ್ಕೆ ಹಾಕ್ತಾರವ ಚೆನ್ನಾಗಿ ತಿಕ್ಕಾಗಿರುತ್ತೆ ಅಂತ ಟೇಸ್ಟ್ ಬರುತ್ತೆ ಅಷ್ಟೇ ಏನೇನಿಲ್ಲ ಅಲ್ಲಿ ಹೆಂಗೈತಿ ಇವಾಗ ಚೆನ್ನಾಗೈತಾ ನೋವೆಲ್ಲ ಇವಾಗ ಹಾಂ ಮಾರು ಹಾಂ ನೋಡಿ ಅವಾಗಲೇ ಬಾದಾಮ್ ಹಚ್ಕೊಂಡೆ ಇವಾಗ ಗೋಡಂಬಿನೂ ಅದೇ ಥರನೇ ತುರ್ಕತಾ ಇದ್ದೀನಿ ಅದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇವಾಗ ನೋಡಿ ಆಗಿದೆ ಅದು ಹಾಲು ಬೇದಿದೆ ಅಲ್ವಾ ಅದ್ರಲ್ಲಿ ಹಾಕ್ತಾ ಇದ್ದೀನಿ ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಸ್ವಲ್ಪ ಸ್ಪೂನಿಂದ ಅಳಗಡಿಸ್ಬಿಟ್ಟು ನಾನು ನೋಡಿದೆ ಅದಕ್ಕೆ ಸಕ್ರೆ ಆಗೈತ ಇಲ್ಲ ಅಂದ್ಬಿಟ್ಟು ನನಗೆ ಸ್ವಲ್ಪ ಸಕ್ರೆ ಕಮ್ಮಿ ಆಗೈತೆ ಅನ್ನಿಸ್ತು ಯಾಕೆಂದರೆ ಸ್ಟಾರ್ಟಿಂಗೇ ಹಾಕಿದ್ರೆ ಚೆನ್ನಾಗಿರಲ್ಲ ಈಗಲೂ ನನಗೆ ಸಪ್ಪೆ ಅನ್ನಿಸಿದ್ರು ಹಾಕಬಾರ್ದಿತ್ತು ಗೊತ್ತಿಲ್ಲ ಅದು ಆಮೇಲೆ ಸ್ವೀಟ್ ಆಗಿಬಿಡ್ತು ಜಾಸ್ತಿ ನಮಗೆ ನೀವು ಫಸ್ಟಿಗೆ ಸಪ್ಪೆನೇ ಮಾಡ್ಕೊಳ್ಳಿ ನೋಡಿ ಇವಾಗ ಈ ಒಂದು ಈ ಥರ ಪ್ಲೇಟ್ ಏನಾರು ಒಂದು ಬೌಲು ಉದ್ದ ಇರೋದು ಯಾವುದಾರು ಒಂದು ಪ್ಲೇಟ್ ತೊಗೊಂಡು ಹಾಕೋಬೋದು ಲಾಸ್ಟಲ್ಲಿ ನಾನು ಏಲಚ್ಚಿ ಪೌಡ್ರ್ ಹಾಕೋತಾ ಇದ್ದೀನಿ ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಗಮ್ ಅನ್ನತ್ತೆ ಆ ಥರ ಪೌಡ್ರ್ ಇಲ್ಲಾಂದ್ರೂ ಮನೇಲಿ ಇರುತ್ತಲ್ವ ಏಲಕ್ಕಿ ಅದನ್ನು ಚೆನ್ನಾಗಿ ಚಿಕ್ಕದಾಗಿ ಚೆನ್ನಾಗಿ ಜಜ್ಜ್ಕೊಂಡ್ಬಿಟ್ಟು ಹಾಕಿ ಅವಾಗ ಚೆನ್ನಾಗಿರುತ್ತೆ ನಮ್ಮ ಮನೇಲಿ ಪೌಡ್ರ್ ಇರೋದ್ರಿಂದ ಅದೇ ಹಾಕ್ಕೊಂಡೆ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದರಲ್ಲಿ ಸೆಟ್ ಮಾಡಿದ್ದೀವಲ್ವ ನಾವು ಬ್ರೆಡ್ನ ಅದರಲ್ಲಿ ಹಾಕೋಬೇಕು ಚೆನ್ನಾಗಿ ಮುಣ್ಗೋವರೆಗೂ ಹಾಕೋಬೇಕು ನೋಡಿ ಇಲ್ಲಿ ನಾನು ಹಾಕೋತಾ ಇದ್ದೀನಲ್ಲ ಆ ಥರ ನಮಗಂತೂ ಸಖತ್ತು ಅನ್ನಿಸ್ತು ಸ್ವಲ್ಪ ಸ್ವೀಟ್ ಅನ್ನಿಸ್ತು ಅಷ್ಟೇ ನಾನು ಸೆಕೆಂಡ್ ಟೈಮ್ ಹಾಕಿದನಲ್ವ ಅದು ಹಾಕ್ಬಾರ್ದಿತ್ತು ಅನಿಸ್ತು ನೋಡಿ ಚೆನ್ನಾಗಿ ಮಿಕ್ಸ್ ಮಾಡೋಕೆ ಈ ಥರ ಚೆನ್ನಾಗಿ ಹಾಲಲ್ಲಿ ಎಷ್ಟು ಚೆನ್ನಾಗುತ್ತೆ ಅಷ್ಟು ಚೆನ್ನಾಗಿ ಸ್ಮೂತಾಗಿ ತಿನ್ಬೋದು ಅದು ಜಾಮೂನ್ ತಿಂತಾ ಇದ್ದೀವೇನೋ ಅನ್ನೊಂದು ಫೀಲ್ ಬರುತ್ತೆ ಅಷ್ಟು ಚೆನ್ನಾಗಿ ಆಗಿರುತ್ತೆ ಇವಾಗ ನಾನು ಅವ್ರಿಗೆ ತಿನ್ನೋಕ್ಕೆ ಟೇಸ್ಟ್ ಮಾಡೋಕೆ ಕೊಡ್ತೀನಿ ನೋಡೋಣ ಏನಂತಾರೆ ಅಂತ ಇವಾಗ ತಿಂದ್ಬಿಟ್ಟು ಹೆಂಗಾಗೈತೆ ಅಂತ ಟೇಸ್ಟ್ ಹೇಳಿ ನನಗೆ ಏಯ್ ಇರಲ್ಲ ಸ್ವಲ್ಪ ಸುಡಕತೈತಿ ಏನ ಇಷ್ಟು ಕಮ್ಮಕ್ಕೊಂಬಿಟ್ಯಾ ಹೌ ಮತ್ತು ಇನ್ನೂ ಬೇಕು ಇನ್ನೂ ಬೇಕಂತೇಳ ಹೆಂಗೈತೆ ಸಾಗರ ಜೋರ ಮಾತಾಡಾ

ಹಾಯ್ ಫ್ರೆಂಡ್ಸ್ ಇವಾಗ ಈವ್ನಿಂಗ್ ಆಯ್ತು ಅದಕ್ಕೆ ಇವಾಗ ಏನ್ ಮಾಡೋದು ಅಂತಂದ್ರೆ ಲೈಟ್ ತರಿಸಿದ್ದೆ ನಾವು ದೀಪ ಹಬ್ಬಕ್ಕೆ ಡೋರ್ಗೆ ಹಾಕಕ್ಕೆ ಚೆನ್ನಾಗಿರುತ್ತೆ ಅಂತ ಆಫರ್ ಅಲ್ಲಿ ಅದಕ್ಕೆ ತರಿಸಿದ್ವಿ ಅನ್ಕೊಂಡಿದ್ದೆ ವೈಟ್ ಅಲ್ಲ ಇದು ಎಲ್ಲೋ ಕಲರ್ ಅಲ್ಲೇ ಬರುತ್ತೆ ನೋಡ್ಬಿಟ್ಟು ವೈಟ್ ಅನ್ಕೊಂಡಿದ್ದೆ ಇದ್ರಲ್ಲಿ ಎಲ್ಲಾ ತರ ಡಿಸೈನ್ ಕಲರ್ಸ್ ಸಿಗುತ್ತೆ ಬಟ್ ನಮಗೆ ಅವೈಲೇಬಲ್ ಇದ್ದು ಒಂದ್ ಕಲರ್ ಮಾತ್ರ

சட இந்த

ಇಲ್ಲ ಸುಚ್ ಬೋರ್ ಹತ್ರ ಇದ್ರೆ ನಡೆಯುತ್ತೆ ಹತ್ರ ಇದ್ರ ಓಕೆ ಆಲ್ಮೋಸ್ಟ್ ಏನದ ಅದು ಇನ್ನೊಂದ್ ಇತ್ತ ಈ ವೈರ್ ಇದ್ರ ಸುಚ್ ಎಲ್ಲ ಐತಿ ಚಿಕ್ಕದಿರುತ್ತೆ ಅಳ್ಗೆ ಆಡುತ್ತೆ ಇದೆ ನೋಡಿ ನೋಡ್ ನಾವೆಲ್ಲ ನೋಡಿದ್ವಿ ಅದ್ರಲ್ಲಿ ಆಟಾನೇ ಇರಲಿಲ್ಲ ಅಳಗೆ ಸರಿ ಏನು ಏನಿಲ್ಲ ಆನ್ ಏನಿಲ್ಲ ಈ ಹೋಮ್ ವರ್ಕ್ ಮಾಡಂದ್ರೆ ಏನ್ ಮಾಡತ್ತಿ ನೀನು ಒಂದೇ ಹೋಮ್ ವರ್ಕ್ ಇದ್ರು ನೋಡಿ ಲೈಟ್ ಹಾಕಕ್ಕೆ ಎಷ್ಟು ಸರ್ಕಸ್ ಮಾಡ್ತಾ ಇದೀವಿ ನಾವು ಸ್ಟಾರ್ಟ್ ಮಾಡ ಸೂಪರ್ ಹೌದಾ ಸೂಪರ್ ಹ್ಮ್ ದೀಪಾವಳಿ ಫುಲ್ ಹಾಕಲ್ಲ ಹ್ಮ್ ಅಪ್ಪ ಮ್ಯಾಜಿಕ್ ಮಾಡಕ ಕಾಲು ಎತ್ಕೊಂಡ್ ಬಿಳ್ತಿ ಅಪ್ಪ ಹಾ ತೆನ್ ಟಿಪೋಲಾವಲ್ಲ ಹಾಗೆ ಕ್ವಾಲಿಟಿನೇ ಇದೆ ಚೆನ್ನಾಗಿ ಎಲ್ಲಾ ಆ ಕಾಲು ಎತ್ತ ಚೆನ್ನೈದೋ ಮತ್ತೆ ಯಾದಳು ಫಿಲಿಪ್ಸ್ ಹೌದನ ಚೆನ್ನೈತೋ ಓದ ವರ್ಷ ಬೇರೆ ಇದೀವು ಅವು ಇಟ್يو ಸಿಗ್ತಾ ಇಲ್ಲ ಅವಾಲೆ ಬಿಸಾಕಿರಬೇಕಾ ಎಲ್ಲಾ ಹೋಗಿ ಅವನು ಹೇ ಕರೆಂಟ್ ಬಿರ್ತ ನೋಡು ಏ ಬಿಡ ರೇ ಅದಷ್ಟೇ ಬಿಡ ಅದ ಮತ್ತೆ ತಿರುಗಾ ಮೇಲೆ ಹೌದಾ ನೋಡಿ ಬಾಗ್ಲ ಪರ್ದಿ ಅಂತ ಹೂವು ಬರುತ್ತಲ್ಲ ಅದನ್ನ ಎಷ್ಟು ಹುಡ್ಕತ ಅವಾಗಿಂದ ಯಾವ್ದೋ ಮುಲೆಗ ಹಾಕಿರ್ತಿವಿ ಹಬ್ಬ ಆದ್ಮೇಲೆ ಇವಾಗ ಹುಡ್ಕಿ ನೋಡ ಸಿಕ್ಕಿನ ಆಯ್ತು ಹಾಗೆ ಇವಾಗ ಸಿಕ್ತ ಓ ಇದಾ ಯಾವ ತರಸಿದ್ದವ ಇದು ಓಗೆ ತರಸಿದ್ದ ಯೋ ಮೈ ಗಾಡ್ ಪರಮಲಕ್ಷ್ಮಿಗೆ ಹಾಕಕಾಗ್ಲಿಲ್ಲ ಅಂತೆ ಪರದೆ ಅಂದ್ರೆ 우ವಾಗಳು ಹಾಕಿದ ಚೆನ್ನಾಗಿರುತ್ತೆ ಹಾಕಿದ್ಮೇಲೆ ಮೇಲೆ ಇದ್ರಲ್ಲಿ ಇದ್ರಲ್ಲೋಡೆ ಇಷ್ಟ ಆಗಿದೆ ಗಣೇಶನ್ ಮೂರ್ತಿ ಇದೆ ಹ್ಮ್ ಚೆನ್ನಾಗಿ ಚೆನ್ನಾಗಿ ಆಗಿದೆ ಇಷ್ಟ ಆಗಿ ತರಿಸಿದ್ದೆ ಹೆತ್ತಿತ್ತು ಸಿಗ್ಲೇ ಇಲ್ಲ ಇದಕ್ಕೆ ಏನು ಹಾಕ್ತೀನಿ

ಮಾ ಇನ್ ತೋರಣ ಏ ಏನ್ ಐತಲ್ಲ ಕೊಡೋಣ ಇಲ್ಲ ಅನ್ಕಂಡೀನಿ ಇದು ಕರೆಕ್ಟಾಗಿ ಸೆಟ್ಟಿತ್ತು ತರಾ ಹಾಕಿ ಹಿಂಗ್ ಮ್ಯಾಲ ಅಂದ ನೀ ಮಳಿ ಇತ್ತೀವಲ್ಲ ಇದು ಇದಕ್ ಇದನ್ನ ಬೇಕೇ ಬೇಕಿತ್ತು ಸರಿ ನೋಡೋಣ ಸರಿ ಸಾಗರಾ ಆಮೇಲೆ ಒಂದ್ ಮಳೆ ಹೊಡ್ದ್ ಹೊಡೆದ್ರಿ ಸೆಟ್ಟಿಂಗ್ ಅದೆಲ್ಲ ಸ್ವಲ್ಪ ಸೆಟ್ ಮಾಡಿದಾಯ್ತು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ ಹೊರಗಡೆ ಎಲ್ಲ ನೋಡಿ ಇವಾಗ ಏನ್ ಅಡಿಗೆ ಮಾಡ್ಬೇಕು ಗೊತ್ತಿಲ್ಲ yang lalu bertambah hmm. ya, and hmm. wow. and hmm. and hmm. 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 and hmm. ನೋಡಿ ಹೋಮ್ ವರ್ಕ್ ಇತ್ತು ಇಬ್ಬರು ಸ್ವಲ್ಪ ಫಿನಿಶ್ ಮಾಡಿಬಿಟ್ರು ಯಾಕಂದರೆ ಆಮೇಲೆ ಫಿನಿಶ್ ಮಾಡಿ ಬೇಗ ಅಂತ ಯಾರು ನಮ್ಮ ವೀಡಿಯೋ ಕನವರೆಗೂ ನೋಡಿದ್ದೀರಾ ಅವರಿಗೆ ಥ್ಯಾಂಕ್ ಯು ಮತ್ತು ನಾವು ವೀಡಿಯೋ ಸಬ್ಸ್ಕ್ರೈಬ್ ಮಾಡಾದ್ರೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವತ್ತಿನ ಆಗೀಗಿತ್ತು ಇಷ್ಟ ಆಯ್ತು ಅನ್ಕೋತೀನಿ ಓಕೆ ಬಾಯ್